ಹಾಲಿ ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನಮ್ಮ ಸಂಘವು ಅಸ್ತಿತ್ವಕ್ಕೆ ಬಂದ ನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆದಂಥ ಇದ್ದಂಥ ಸಮಯದಲ್ಲಿ ನಾವು ಪ್ರಪ್ರಥಮ ಬಾರಿಗೆ ವಾರಣಾಸಿಯ ಗಂಗಾ ನದಿ ತೀರದಲ್ಲಿ ಸುಮಾರು ಸಾವಿರದ ನಾನ್ನೂರಕ್ಕೂ ಮೇಲ್ಪಟ್ಟು ಅಧಿಕಾರಿನೊಬ್ಬರು ಮತ್ತು ಅವರ ಕುಟುಂಬ ಸದಸ್ಯರನ್ನ ಕರ್ಕೊಂಡೋಗಿ ಗಂಗಾ ನದಿ ತೀರದಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿರುವಂಥ ಇರೋ ವಿಷಯ ಆ ಒಂದು ಕಾರ್ಯಕ್ರಮದಲ್ಲಿ ಇದೇ ನಟಿಯಾದ ಅವರು ಪ್ರೇಮ ಅವರು ಅವರು ಮೇಯರ್ ಮಾಜಿ ಮಹಾಪೌರದ ಗೌತಮ್ ಸರ್ ಎಲ್ಲರೂ ಬಂದಿದ್ದರು ತದನಂತರ ಎರಡನೇ ಕಾರ್ಯಕ್ರಮನ ನೇಪಾಳದ ಪಶುಪತಿನಾಥನ ತನ್ನ ಸನ್ನಿಧಿಯಲ್ಲಿ ಕಠ್ಮಂಡೂರಿನಲ್ಲಿ ಸಹ ನಮ್ಮ ಸಂಘದ ವತಿಯಿಂದ ಭಾಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ ಆ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ಮಹಾರಾಜರು ಮತ್ತು ಮೈಸೂರು ಮಹಾರಾಣಿಯವರು ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ತದನಂತರ ಮೂರನೇ ಕಾರ್ಯಕ್ರಮನ ಹರಿದ್ವಾರದ ಋಷಿಕೇಶ್ ಅಂದರೆ ಗಂಗಾ ನದಿ ತೀರದಲ್ಲಿ ಮೂರನೇ ಬಾರಿಗೆ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಲಿ ಈ ಒಂದು ಉದ್ದೇಶ ಘಟನೆ ತಗ್ಗೆಲ್ಲ ತಿಳಿದಿರೋ ವಿಷಯ ಪೆಹಲ್ಗಾಮ್ ದುರಂತ ಏನಾಯಿತು ನಮ್ಮ ಭಾರತೀಯ ಪ್ರವಾಸಿಗರು ಪ್ರವಾಸಿಗಂತ ಹೋದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಅತ್ಯೆಯಾಗಿ ಬಹುಶಃ ಇಪ್ಪತ್ತೆರಡು ಪ್ರವಾಸಿಗರು ಹುತಾತ್ಮರಾಗಿದ್ದರೆ ತಮಗೆ ನಾವು ತಿಳಿದಿರೋ ವಿಷಯ ನಾವು ಬಹುಶಃ ಏಪ್ರಿಲ್ ತಿಂಗಳಲ್ಲಿ ಚಿಂತನೆ ಮಾಡ್ತಿದ್ದಾಗ ಎರಡು ಸಾವಿರ ಇಪ್ಪತ್ತೈದು ಯಾವ ರಾಷ್ಟ್ರದಲ್ಲಿ ಮಾಡಬೇಕು ಅಂತ ಚಿಂತನೆ ಮಾಡ್ತಿದ್ದಾಗ ನಮ್ಮ ಸಂಘದ ಪದಾಧಿಕಾರಿಗಳು ಹರೀಶು ಮಂಜುನಾಥ್ ಸಾಯಿಶೇಖರ್ ಮತ್ತು ಇತರೆಲ್ಲ ಪದಾಧಿಕಾರಿಗಳು ಕುರಿತು ಚರ್ಚೆ ಮಾಡಿದಂಥ ಸಮಯದಲ್ಲಿ ಯಾಕೆ ನಾವು ಪೆಹಲ್ಗಾಮ್ನಲ್ಲೇ ಈ ಸತಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಬಾರ್ದು ಮತ್ತು ಏನು ಅತ್ಯಾದಂಥ ಭಾರತಮ್ಯ ಮಕ್ಕಳಿಗೆ ಯಾಕೆ ಒಂದು ನೃಢೀ ನಮನ ಕಾರ್ಯಕ್ರಮ ಮಾಡಬಾರ್ದು ಅಂತ ಚರ್ಚೆ ಮಾಡಿ ತೀರ್ಮಾನ ಮಾಡಿದಾಗ ಕೆಲವೇ ದಿನಗಳಲ್ಲಿ ನಾವು ಶ್ರೀನಗರದ ಪೆಹಲ್ಗಾಮ್ಗೆ ಹೋಗಿ ಭೇಟಿ ಮಾಡಿದ್ವ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಭಯಪಡುವ ವಾತಾವರಣ ಇಲ್ಲ ಹಾಗಾಗಿ ಅಲ್ಲೇ ಮಾಡೋಣ ಈ ರಾಜ್ಯೋತ್ಸವ ಕಾರ್ಯಕ್ರಮನ ಅಂತ ನಮ್ಮ ಸಂಘದ ವತಿಯಿಂದ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡು ಅದರಂತೆ ಸತತವಾಗಿ ನಾಲ್ಕು ಐದು ಬಾರಿ ನಮ್ಮ ಸಂಘದಲ್ಲ ಪದಾಧಿಕಾರಿಗಳು ಎಲ್ಲ ರೀತಿ ಸಿದ್ಧತೆ ಪೂರ್ವಭಾವಿ ಸಿದ್ಧತೆಗಳನ್ನ ಮಾಡಿ ಅಂತಿಮವಾಗಿ ನಿನ್ನೆ ಪೂರ್ವಭಾವಿ ಸಿದ್ಧತೆ ಯಶಸ್ವಿಯಾಗಿ ಆಯಿತು ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಸಂಜೆ ಮೂರು ಗಂಟೆಗೆ ಶ್ರೀನಗರದ ಬೆಳಗಾವಿನಲ್ಲಿ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮನ ಮಾಡಿ ಏನು ಪ್ರವಾಸಿ ಅಂತ ಹೋದಂಥ ಸಂದರ್ಭದಲ್ಲಿ ಅತಿಯಾದ ಭಾರತಮ್ಯ ಮಕ್ಕಳಿಗೆ ಸಹ ನುಳಿ ನಮನ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಸನ್ಮಾನ್ಯ ಶ್ರೀ ರಾಜರಿ ಅವರು ಅಹ್ವಾನ ಬರ್ತಾ ಅವರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರು ರಮೇಶ್ ಸಿಂಗ್ ಅವರು ಬರ್ತಾ ಇದ್ದಾರೆ ಮಾಜಿ ಮಹಾಪೌರುಗಳಾದ ಗೌತಮ್ ಕುಮಾರ್ ಸರ್ ಮತ್ತು ರಾಜ್ ಸರ್ ಬರ್ತಾ ಇದ್ದಾರೆ ನಮ್ಮ ಸಂಘದ ಕಾನೂನು ಸಲಹೆಗಾರರಾದ ಶ್ರೀನಿವಾಸ್ ಅವರು ಹಿರಿಯ ವಕೀಲರು ಅವರು ಸಹ ಬರ್ತಾ ಇದ್ದಾರೆ ಖ್ಯಾತ ಹಿನ್ನೆಲೆ ಗಾಯಕಿ ಕುಮಾರಿ ಅನುರಾಧ ಭಟ್ಟವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ನಾವು ಏನು ಒಂದು ಹತ್ಯೆ ಆಗಿರುವುದನ್ನು ಖಂಡಿಸಿದ್ದೀವಿ ಅದು ಮುಂದಿನ ದಿನಗಳಲ್ಲಿ ನಾವು ಸಹ ಕನ್ನಡಿಗರು ಹೋಗಿ ಪೆಹಲ್ಗಾಮ್ ಅಂತ ಜಾಗದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದ್ದೀವಿ ಅಂದರೆ ಅಲ್ಲಿನ ಕಿಡಿಗೇಡಿಗಳಿಗೆ ಭಾರತೀಯರು ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಜನ ಯಾವುದೇ ಬೆದರಿಕೆಗಳಿಗೆ ಹತ್ಯೆಗಳಿಗೆ ಎದುರಲ್ಲ ನಾನು ಜನ ಬಂತು ಒಂದು ಈ ಕಾರ್ಯಕ್ರಮ ಈ ಮೇಲದಲ್ಲಿ ಮಾಡಿದ್ದಾರೆ ಅಂದರೆ ಅವರು ಎದೆ ಜನಬೇಕು ಅದು ನಾವು ಆ ಕಾರ್ಯಕ್ರಮ ಸಿದ್ಧತೆ ಅಲ್ಲಿ ಬಂದಾಗ ಅದು ವೀಕ್ಷಣೆ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಆ ಥರ ತಯಾರಿ ಮಾಡ್ಕೊಂಡಿದ್ದೀವಿ ಎಲ್ಲ ರೀತಿ ಪೂರ್ವ ಸಿದ್ಧತೆ ಆಗಿದೆ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾಗಿ ಮಾಧ್ಯಮದವರ ಒಂದು ಸಹಕಾರ ನಾವು ಕಷ್ಟಪಟ್ಟು ಮಾಡ್ತಾ ಇರೋ ಒಂದು ಕಾರ್ಯಕ್ರಮ ಸುಮಾರು ಆರು ತಿಂಗಳ ಕಾಲ ಆಗಿದೆ ನಾವು ಪದಾಧಿಕಾರಿಗಳು ನಿದ್ದೆ ಮಾಡಿ ಹಗ್ಲು ರಾತ್ರಿ ಹಗ್ಲು ರಾತ್ರಿ ಅಂತೆ ವ್ಯವಸ್ಥೆಗಳು ಮಾಡಿಕೊಂಡು ವಿಮಾನದ ಮೂಲಕ ವ್ಯವಸ್ಥೆಗಳು ಮಾಡಿ ಪ್ರತಿಯೊಂದನ್ನು ಕಾನೂನು ಚೌಕಟ್ಟಲ್ಲಿ ಮತ್ತು ಒಂದು ಐತಿಹಾಸಿಕವಾಗಿ ಅವರ ಜೀವನ ಇರೋವರೆಗೂ ಯಾವತ್ತೂ ಮನಿಬಾರ್ದು ಪೆಲ್ಗಾಮ್ ಒಂದು ರಾಜಸ್ಥಾವನ ರಾಷ್ಟ್ರೀಯ ಮಟ್ಟದ ರಾಜಸ್ಥಾವನ ಯಾವತ್ತೂ ಅವರ ಜೀವನದಲ್ಲಿ ಮರೆಯಕ್ಕೆ ಆಗಬಾರ್ದು ಅಂತ ಒಂದು ರೀತಿ ಕಾರ್ಯಕ್ರಮನ ಮಾಡಿಕೊಂಡಿರೋದ್ರಿಂದ ತಮ್ಮೆಲ್ಲರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ತಮ್ಮ ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದಿಂದ ಅದನ್ನು ಎಲ್ಲ ಕಡೆ ಪ್ರಚಾರ ಮಾಡಿ ನಮ್ಮ ಶ್ರಮಕ್ಕೆ ಫಲ ನೀಡಬೇಕಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಅಮೂಲ್ಯವಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ನಾನೂರು ಜನ ಹೋಗ್ತಾ ಇದ್ದೋ ಅದ್ರಲ್ಲಿ ಕೆಲವರು ಏನ್ ಮಾಡಿದ್ರು ನಾವು ವೈಷ್ಣೋದೇವಿಗೆ ಹೋಗೋದು ದಿವಸ ಜಮ್ಮುಗೆ ವಿಮಾನ ಮಾಡ್ಕೊತೀವಿ ಒಂದು ದಿನ ದೇವಿ ದರ್ಶನ ಬರ್ತೀವಿ ಅಲ್ವಾ ಅದಕ್ಕೆ ಕೆಲವರು ಏನ್ ಮಾಡ್ತಾ ಇದ್ದಾರೆ ಓದ್ತಾ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ವಿಮಾನ ಮೂಲಕ ಜಮ್ಮು ಕಾಶ್ಮೀರ್ ಹೋಗಿ ಅಲ್ಲಿ ನಾಳೆ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆಗೆ ಕಟ್ರಾ ತಲುಪ್ತಾರೆ ಅಲ್ಲಿ ವೈಷ್ಣೋದೇವಿ ದರ್ಶನ ಮಾಡಿಕೊಂಡು ಮಾಮನೇ ದಿನ ಒಂದೇ ಬರ್ತಾರೆ ಟ್ರೈನಲ್ಲಿ ಶ್ರೀನಗರ ಬರ್ತಾರೆ ಇಪ್ಪತ್ತನೇ ತಾರೀಕು ಕೆಲವರು ನಾಳೆ ಹತ್ತೊಂಬತ್ತನೇ ತಾರೀಕು ನೂರೈವತ್ತು ಜನ ಪ್ರವಾಸ ಮಾಡ್ತಾ ಇದ್ದಾರೆ ಇಪ್ಪತ್ತನೇ ತಾರೀಕು ಒಂದು ಇನ್ನೂರೈವತ್ತು ಜನ ಮಾಡ್ತಾ ಇದ್ದಾರೆ ಅದರಂತೆ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಸರ್ಕಾರಿ ಕೋರ್ಸ್ ಪದಾಧಿಕಾರಿಗಳು ಮತ್ತು ಸಚಿವಾಲಯಕ್ಕೋಸ್ಕರ ಪದಾಧಿಕಾರಿಗಳು ಅವರು ಶ್ರೀನಗರದಿಂದ ಇಪ್ಪತ್ತೊಂದನೇ ತಾರೀಕು ಬರ್ತಾ ಇದ್ದಾರೆ ಕೆಲವರು ತಮಗೆಲ್ಲ ಏನೋ ಮಾಧ್ಯಮ ಮಿತ್ರರು ಸಹ ಬರ್ತಾ ಇರೋದು ಬಹಳ ಒಂದು ಸಂತಸದ ವಿಷಯ ಹಾಗಾಗಿ ಎಲ್ಲ ನಾನೂರ ಜನಕ್ಕೆ ಮೇಲ್ಪಟ್ಟು ವ್ಯವಸ್ಥೆ ಆಗಿದೆ ಈ ಒಂದು ವ್ಯವಸ್ಥೆನ ಜಮ್ಮು ಕಾಶ್ಮೀರದ ಏನೊಂದು ಕಾರ್ಪೊರೇಷನ್ ಡೆವಲಪ್ಮೆಂಟ್ ಅಭಿವೃದ್ಧಿ ಕ್ಲಬ್ ಅಂದಿದೆ ಆ ಕ್ಲಬ್ ಅಲ್ಲಿ ಇಪ್ಪತ್ತೆರಡು ಜನ ನಮ್ಮ ಭಾರತೀಯರು ಅತ್ತೆ ಆದಂತಹ ಜಾಗದಲ್ಲಿ ಅವರ ಒಂದು ಅಂತಿಮ ಶವ ಶವನ ಇಟ್ಟು ಅಲ್ಲಿಂದ ನಮ್ಮ ಬೆಂಗಳೂರಿಗೆ ಬೇರೆ ಬೇರೆ ರಾಜ್ಯಗಳಿಗೆ ತಗೊಂಡು ಹೋಗುವಂತಹ ಸ್ಥಳ ಹಾಗಾಗಿ ಅತಿಯಾದ ಜಾಗಕ್ಕೂ ನಾವು ಕಾರ್ಯಕ್ರಮ ಮಾಡ್ತಾ ಇರೋ ಕಾರ್ಯ ಸ್ಥಳಕ್ಕೂ ಕೇವಲ ಮೂರೇ ಮೂರು ಕಿಲೋಮೀಟರ್ ದೂರ ಇದೆ ಹಾಗಾಗಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿರೋದ್ರಿಂದ ಅದು ಜಮ್ಮು ಕಾಶ್ಮೀರ್ ಕ್ಲಬ್ ಬಹುಶಃ ಬ್ಯಾಂಗ್ಳೂರ್ ಕ್ಲಬ್ ನೋಡಿ ಬೆಂಗಳೂರು ಕ್ಲಬ್ ಅದೇ ತರ ಇರುವ ಇದು ಬೆಂಗಳೂರು ಕ್ಲಬ್ ಇಂತ ತುಂಬಾ ದೊಡ್ಡದು ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದೆ